ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ನಾಗರಮ್ಮ ಪಂಚಮಿ. ಇವತ್ತು ಹಾಲಕ್ಕೆ ಹೋಗ್ತೀರಿ. ನಮ್ಮ ಮಮ್ಮಿಯವರು ನಾಗರ ಪಂಚಮಿಗೆ ಏನು ಅಡುಗೆ ಮಾಡಕತ್ತಾರಂತ ತೋರಿಸ್ತೀನಿ ಬರ್ರಿ. ಈ ಕಡೆ ನೋಡ್ರಿ, ನಿನ್ನೆ ರಾತ್ರಿ ಗೋಧಿಗ್ಗಿ ಮಾಡಕ್ಕೆ ಗೋಧಿ ನೆನೆ ಹಾಕಿದ್ರು ಮಮ್ಮಿಯರು, ಅಲ್ಲ ಮಮ್ಮಿ?
ಹ್ಞೂ.
ಮತ್ತು ಈ ಕಡೆ ಮತ್ತು ಈ ಕಡೆ ಬ್ಯಾಳಿಗ್ರಿ, ಸಾಂಬಾರಿಗೆ ಬ್ಯಾಳಿ ಮತ್ತು ಟಮಾಟೆ ನೀರು ಹಾಕಿಟ್ಟಾರ. ಈಗ ಒಲೆ ಹಚ್ಚಿಡ್ಬೇಕಷ್ಟ. ಆ ಕಡೆ ಎಲ್ಲ ರೆಡಿ ಮಾಡ್ಕೊಳಕತ್ತಾರ.
ಬದ್ನಿಕಾಯಿ ಪಲ್ಯ ಎಲ್ಲ ಊರು ಮಾಡೈತಿ.
ಹ್ಞೂ ಹ್ಞೂ ಉಂಡೆ ಚಕ್ಲಿ ಆ ಕಡೆ ಬರ್ತೀನಿ ತಡ್ರಿ.
ಹ್ಞೂ.
ಈಗ ಇಲ್ಲೆಲ್ಲ ಅಡುಗೆ ತಯಾರಿ ನಡ್ದೈತಿ. ನಮ್ಮ ತಂಗಿ ಇಲ್ಲದ ನೋಡ್ರಿ, ಎಲ್ಲಾರ್ದು ಸ್ನಾನ ಆಗೈತಿ. ನಮ್ಮ ಸಿದ್ದು ಟಿ ವಿ ನೋಡ್ಕೊಂಡ್ ಕುಂತಾನ್ರಿ.
ಅಲ್ಲೇ ಒಲ್ಯಾಗ ಹಾಲಿಟ್ಟಿವಿ ನೋಡ್ರಿ.
ಇಲ್ಲ, ಅಲ್ಲಿ ಆಯ್ತು.
ಇಲ್ಲೇ ಈ ಕಡೆ ಒಲೆಗ ಹಾಲಿಟ್ಟವ್ರಿ ನಮ್ಮ ಮಮ್ಮಿ. ಗೋಧಿಗೆ ಬರ್ತಾವಂತ ಹಾಲು ಒಲಿ ಬೆಂಕಿ ಇತ್ತಲ್ರಿ, ಕೆಬರಿ ಇಟ್ಟಾರ ನೋಡ್ರಿ ನಮ್ಮ ಮಮ್ಮಿಯರು. ಮತ್ತು ಈ ಕಡೆ ನೋಡ್ರಿ ಚಕ್ಲಿ ಉಂಡೆ ರೆಡಿ ಆಗ್ಯಾವು. ಶೇಂಗಾ ಉಂಡೆ, ಎಳ್ಳು ಉಂಡೆ ಇದ್ರಾಗ ರೀ ಚಕ್ಲಿ ನೋಡ್ರಿ ರೆಡಿ ಆಗ್ಯಾವು. ಮತ್ತು ಇಲ್ಲಿ ಕಾಳು ನಿನ್ನ ರಾತ್ರಿ ನೆನೆ ಹಾಕಿದ್ರಿ, ಸೋಸಿ ಇಟ್ಟಾರ ನೀರು ತೆಗೆದು.
ನಾನಾಗೈತೆಲ್ಲ.
ಇಷ್ಟೆಲ್ಲ ಅಡುಗೆ ತಯಾರಿ ನಡ್ದೈತೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಿದ್ದಂದ ಡ್ರೆಸ್ಸಿಂಗ್ ಈ ಥರ ಐತಿ ಇವತ್ತು. ಈ ಕಡೆ ಬಾ. ಹ್ಞೂ ನಿನ್ನೆ ಹೊಸ ತಂದನ್ರಿ ನಮ್ಮ ಅಪ್ಪಾಜಿ ಇತ್ಗ ನೋಡ್ರಿ.
ನಿನ್ನ ಜವಾಬ್ದಾರಿ ನೋಡ್ತಾ. ನೀರು ಚಿಮ್ಕಿಸಿ ಹುಳ ಒಳಗತ್ತಿಲ್ಲ. ಹ್ಞೂ, ಮಸ್ತ್. ನಿನ್ನ ಡ್ರೆಸ್ ತೋರಿಸ್ತೀನಿ.
ಇದು ಬಿಚ್ಚಲೇನ ಇಲ್ಲ?
ಬಿಚ್ಚ. ಹ್ಞೂ
ಹ್ಞೂ ಈ ಥರ ಐತೆ ನೋಡ್ರಿ ನಮ್ಮ ಡ್ರೆಸ್.
ಹ್ಞೂ.
ನಮ್ಮ ಮಮ್ಮಿಯಾರ ರೆಡಿ ಮಾಡ್ಯಾರ್ರಿ ಎಲ್ಲ.
ನೀನು ಬಾ ಚುಪ್ಪಾಕ. ಚುಪ್ಪಾಕ.
ಇನ್ನು ಕೂದಲ ಹರ್ಸಂದಿಲ್ರಿ.
ತಡಿ. ತಲೆ ಸ್ನಾನ, ಕಿವಿ ಕಿವಿಯೊಳಗೆ ಈ ಥರ ಇಟ್ಕಂದಾರ. ಎಂಥ ಡ್ರೆಸ್ ಹಾಕ್ಯಂದಾರ ನೋಡ್ರಿ. ಹ್ಞೂ, ಬಂದು ಜಾಯ್ನ್ ಆದ್ರಿ.
ನೋಡ್ರಿ ನನ್ನ.
ಈ ಥರ ಐತೆ ನೋಡ್ರಿ ನಾಗರ ಪಂಚಮಿ. ನಾವು ಈ ಥರ ರೆಡಿ ಆಗಿವಿ.
ಹ್ಞೂ, ಎಲ್ಲರಿಗೂ ಶುಭಾಶಯ ಹೇಳ್ರಿ.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಮನೆಗೆ ಉಂಡಿ ಚಕ್ಲಿ ಗೋಧಿಗ್ಗಿ ಎಲ್ಲ ಅಡುಗೆ ಊಟ ಮಾಡಕ ಎಲ್ಲರೂ ಬರ್ರಿ.
ಬರ್ರಿ.
ನೋಡ್ರಿ, ನಾ ಮೆಹಂದಿ ಹಚ್ಕೊಂಡಿ ನೋಡ್ರಿ ನಿನ್ನೆ.
ಹ್ಞೂ, ಎಲ್ಲಿ ನೀನು?
ನಮ್ಮ ಮಮ್ಮಿಯಾರಂದ್ರ ನಾವು ಅಷ್ಟ ರೆಡಿ ಆಗಿರಿ, ನಮ್ಮ ಮಮ್ಮಿಯಾರ ಏನ ರೆಡಿ ಆಗಿಲ್ರಿ. ಎದಕ್ಕಂತ ಅವ್ರನ್ನ ಕೇಳ್ರಿ. ನೋಡ್ರಿ, ನಿನ್ನ ರಾತ್ರಿ ಗೋಧಿಗ್ಗಿ ಮಾಡಾಕ ಗೋಧಿ ನೆನೆಸಿಟ್ಟಿದ್ರಿ, ಈಗ ಹಾಕಾಕತ್ತಾರ ನೋಡ್ರಿ. ನೀರು ಕುದಿಯಾಕತ್ತಾವ್ರಿ, ಈಗ ಹಾಕ್ ಹಾಕಿದ್ರು ನೋಡ್ರಿ,
ತೊಳ್ದೈತಿ, ಮತ್ತೆ ಒಂದು ತೊಳೆದಿಲ್ಲ ಅನ್ಕೊಂಬರ್ರಿ. ಎರಡು ಸಲ ತೊಳ್ದೀನಿ.
ತೊಳ್ದಾರ್ರಿ.
ರಾತ್ರಿ ನೆನೆ ಇಟ್ರೆ ಅಂದ್ರೆ ಸ್ವಲ್ಪ ಗಡನ ಆಗುತ್ತೆ.
ಈ ಕಡೆ ನೋಡ್ರಿ ಬ್ಯಾಳೆ ಸಾಂಬಾರಿಗೆ ಕುದಿಯಾಕತ್ತೈತಿ. ಆ ಕಡೆ ನಮ್ಮ ತಂಗಿ ಎಲ್ಲ ತರಕಾರಿ ಕಟ್ ಮಾಡಿಕೊಡ್ತಾ ಇದ್ದಾಳೆ ಮಮ್ಮಿಗೆ. ಈ ಕಡೆ ಹಾಲು ಕಾಯಕತ್ತವ್ರಿ. ಅಲ್ಲೇ ಇದು ಗೋಧಿಗೆ ಬ್ಯಾಳ ಇದು ಬೆಲ್ಲ ಮತ್ತು ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸ್.
ಇದು ಸಕ್ಕರೆ ಬೆಲ್ಲ ಸಿಗುತ್ತಮ್ಮ, ಅದನ್ನ ಯೂಸ್ ಮಾಡೋ ಪುಂಡಿಗೆ ಅದಕ್ಕೆ ಆ ಬೆಲ್ಲ ತಗೋಬಾರ್ದು.
ಹ್ಞೂ
ಇದು ಗೋಧಿಗ್ಗಿಗೆ ಅಂತನ ಸಪ್ರೇಟ್ ಇರುತ್ತೆ ಬೆಲ್ಲ, ಈ ಥರ ಮೆತ್ತಗಿರುತ್ತೆ.
ಹಾಂ
ಗೋಧಿ ಹುಗ್ಗಿ ಮಾಡಿದ್ರೆ ಅದ್ರ ಕೂಡನ ಕೊಡ್ತಾರೆ ಅವ್ರು ಬೆಲ್ಲನ. ಗೋಧಿ ಹುಗ್ಗಿ ಬೆಲ್ಲನ ಕೊಡ್ರಿ ಅಂದ್ರೆ ಕೊಡ್ತಾರೆ.
ಹ್ಞೂ
ಅದನ್ನು ತಂಬರ್ಬೇಕು. ಅದನ್ನು ತೊಂಬಂದಾರ ನೋಡ್ರಿ. ಇದನ್ನ ಹಾಕಿದ್ರೆ ಸೂಪರ್ ಟೇಸ್ಟ್ ಬೆಲ್ಲ.
ಹ್ಞೂ
ಅದನ್ನ ಹಾಕ್ಬೇಕು, ಸಕ್ಕರೆ ಬೆಲ್ಲ ಹಾಕ್ಬಾರ್ದು. ಹಾಕ್ತಾರ ಏನ, ನಾವು ಈ ಥರ ತಂದು ಬಿಡ್ತೀವಿ ರೀ. ಇದ್ರದ ಬೆಲ್ಲ ತೊಗೊಂಬಂದ್ಬಿಡ್ತೀವಿ. ಇವು ಗೋಡಂಬಿ, ಕೊಬ್ಬರಿ, ಮತ್ತು ಇದು ಕುಂಬಳಕಾಯಿ ಬೀಜ.
ಮತ್ತು ಡ್ರೈ ಫ್ರೂಟ್ಸ್, ಕುಂಬಳಕಾಯಿ ಬೀಜ.
ಇಲ್ಲಿ ಏಲಕ್ಕಿ ಕುಟ್ಟಿಟ್ಟೈತಿ ಇದ್ರೊಳಗೆ.
ಹ್ಞೂ
ಇದನ್ನ ಇದ್ರಾಗ ಹಾಕಿಟ್ಬಿಡ್ತೀನಿ. ಸುಳ ಇಲ್ಲ ಅಡ್ಡಾಗೈತಿ ಅಂತ.
ಹ್ಞೂ
ಇವಾಗ ಆಮೇಲೆ ಸಿಗ್ತೀವಿ ರೀ ಮತ್ತೆ.
ನೋಡ್ರಿ ಎಲ್ಲ ರೆಡಿ ಆಯ್ತು.
ಇದು ಕುದ್ದೈತಿ ಈಗ.
ಹ್ಞೂ
ಇದಕ್ಕೆ ಬೆಲ್ಲ.
ಅಷ್ಟು ಸಾಕನ?
ಹಾಂ, ಸಾಕು. ಸ್ವೀಟ್ ಒಂದು ಸ್ವಲ್ಪ ಕಮ್ಮಿ ತಿಂತಾರೆ, ಯಾಕಂತಂದ್ರೆ ಇವು ಅದಾವಲ್ರಿ ಇದು.
ಉಂಡೆ ಚಕ್ಲಿ.
ಹ್ಞೂ, ಹಾಕಿಬಿಡ್ತೀನಿ ತಗೋ. ಅದೇ ಆಟ ಅದೇ.
ಹ್ಞೂ
ಈಗ ಗೋಧಿ ಕಾಳೆಲ್ಲ ಕುದ್ದಾವ್ರಿ, ಬೆಲ್ಲ ಹಾಕಿ ನೋಡ್ರಿ. ಇದನ್ನ ಕುದಿಬೇಕ್ರಿ, ಇನ್ನೂ ಆಗಿಲ್ರಿ ಇದು, ಇನ್ನೂ ಕುದಿಬೇಕು.
ಇನ್ನೂ ಕುದಿಬೇಕ್ರಿ.
ಹ್ಞೂ,
ಆ ಕಡೆ ಪಲ್ಯ ರೆಡಿ ಆಗೈತ್ರಿ.
ಬದ್ನೆಕಾಯಿ.
ಮತ್ತು ಈ ಕಡೆ ಸಾಂಬಾರು ರೆಡಿ ಆಗೈತ್ರಿ. ಹ್ಞೂ ಸಾಂಬಾರು ರೆಡಿ ಆಗೈತ್ರಿ.
ಹ್ಞೂ, ಒಗ್ಗರಣೆ ಕೊಟ್ಟಿನಿ ಆಮೇಲೆ.
ಮತ್ತು ಈ ಕಡೆ ಬಜ್ಜಿ ಹಿಟ್ಟು ರೆಡಿ ಆಗೈತ್ರಿ. ಒಮ್ಮೆರ್ ಫಾಸ್ಟ್ ಅದಾರ ರೀ. ಡ್ರೈ ಫ್ರೂಟ್ಸ್ಗೆ ಗಸಗಸೆ ಹಾಕಿದ್ರು ನೋಡ್ರಿ ಮತ್ತೆ.
ಇವು ಎಳ್ಳು, ಇದು ಇದು ಉಂಡಿಗೆ, ಇದು ನೈವೇದ್ಯಕ್ಕೆ ದೇವ್ರಿಗೆ ಎಳ್ಳು ಚಿಗಳಿ, ಹಾಂ, ಹಾಲು ಹಾಕ್ಯಂಬರಕ್ಕೆ ಎಳ್ಳು ಚಿಗಳಿ, ಎಳ್ಳು ಚಿಗಳಿ ಮಾಡಕ್ಕೆ ರೆಡಿ ಮಾಡಿ ನೋಡ್ರಿ.
ಹ್ಞೂ ಹಾಲು ಹಾಕ್ಯಂಬ್ರಾಕ ಚಿಗುಳಿ
ಇವು ಇನ್ನೂ ಉರಿಬೇಕ್ರಿ. ಏನಾದರೂ ಪ್ರೊಸೀಜರ್ ಎಲ್ಲ ತೋರಿಸ್ತೀನಿ. ಈಗ ಸದ್ಯಕ್ಕೆ ಅಡ್ಗೆ ಮಾಡ್ಕೊಂಬಿಡ್ತೀನಿ ಬಡ ಬಡ. ಇದನ್ನ ಬೆಲ್ಲ ಹಾಕಿಂದ ಈ ಥರ ಕೈ ಹಿಡ್ಕೊಂತ ಕುಂದ್ರಬೇಕ್ರಿ, ಯಾಕಂತಂದ್ರೆ ತಳ ಹಿಡ್ದು ಬಿಡ್ತು. ಮತ್ತೆ ಗೋಧಿ ಹುಗ್ಗಿಗೆ ನುಚ್ಚು ತಗೋಬಾರ್ದ್ರಿ. ಹೇಳಿ ಆಗಲಿ ಒಂದ್ಸಲ ಮುಂಚೆ ಹೇಳಿಲ್ಲ.
ಒಂದ್ಸಲ ಹೇಳಿ ಅಲ್ಲ, ಅವತ್ತು ಬ್ಯಾರೆ ಥರ ಮಾಡಿದ್ಯಲ್ಲ ಅವತ್ತು ಹೇಳಿದ್, ಇವತ್ತು ಹೇಳಲ್ಲ.
ಹ್ಞೂ, ಗೋಧಿ ಹುಗ್ಗಿಗೆ ಐತಲ್ರಿ ಫ್ರೆಂಡ್ಸ, ನುಚ್ಚು ತಗೋಬ್ಯಾಡ್ರಿ, ಇದೇ ಥರ ತಗೋರಿ. ಈ ಥರ ಗೋಧಿ ಗೋಧಿ ಇರ್ಬೇಕ್ರಿ ಈಗ, ಈ ಥರ ಗೋಧಿ ಇರ್ಬೇಕ್ರಿ.
ಗೋಧಿ ಇತ್ತಂದ್ರ ಬಾಯಿಗೆ ಸಿಗಕ್ಕೆ ಮಸ್ತ್ ಆಗತ್ರಿ.
ಹ್ಞೂ, ಇದು ಅದ ಗೋಧಿ ಹುಗ್ಗಿ. ನುಚ್ಚು ತಗಂತಾರ ಒಬ್ರು, ನುಚ್ಚಾಬಾರ್ದು. ನುಚ್ಚಾತಂದ್ರೆ ಅದು ಒಂಥರ ನುಚ್ಚಿನ ಪಾಯಸ ಆದಾಗ ಆಗ್ಬಿಡುತ್ತೆ.
ಗೋಧಿ ತರ್ಬೇಕ್ರಿ.
ನಮ್ದು ಅಭಿಪ್ರಾಯ ರೀ, ಮತ್ತು ನಿಮ್ಮ ನಿಮ್ಮ ಇಷ್ಟ. ಹೌದಿಲ್ರಿ, ಒಬ್ಬೊಬ್ರು ಒಂದೊಂದು ಥರ ಊಟ ಮಾಡ್ತಿರ್ತಾರೆ.
ಮತ್ತೆ ಬದ್ನಿಕಾಯಿ ಪಲ್ಯ.
ಸಾಕು ಬಿಡಮ್ಮ.
ಹಪ್ಪಳ ತಿಂತೀನಿ.
ಅಕ್ಕಿ ತೊಳೆದಿಟ್ಟೈತಿ. ಈಗ ಕಾಳು ಮಾಡ್ತೀನಿ ಒಂದಿಷ್ಟು. ಕಾಳು ಮಾಡಿ ಅದಕ್ಕೆ ನಿನ್ನೆ ಉಗ್ ಇವು ಉಂಡೆ ಚಕ್ಲಿ ಮಾಡ್ಕೊಂಡಿದ್ದು ಚಲೋ ಆತ್ರಿ.
ಹ್ಞೂ ಹ್ಞೂ ಇಲ್ಲಂದ್ರೆ ಇವತ್ತು ಅಷ್ಟು ಭಾಳ ಆಕಿತ್ರಿ.
ಹ್ಞೂ ಕೈ ಹಿಡ್ದು ಬಿಡ್ತದೆ ದಗದ ನಮ್ಗೆ. ಚೆನ್ನಾಗಿ ಕುದಿಬೇಕಿದಿನ್ನ. ಬೆಸ್ ಕುದ್ದು ಜೇನದಾಗ ಆಗುತ್ತೆ ನೋಡು. ಅವಾಗ ಗೋಧಿ ಹುಗ್ಗಿ ಮಸ್ತ್. ಇಷ್ಟ ನೋಡ್ರಿ ಫ್ರೆಂಡ್ಸ್, ಸಿಂಪಲ್ ಐತ್ರಿ ಗೋಧಿ ಹುಗ್ಗಿ ಮಾಡೋದೇನು ಭಾಳ ಕಷ್ಟ ಇಲ್ರಿ. ಸ್ವಲ್ಪ ಮಾಡತನ ಮಾಡಿಂದ ಆಮೇಲೆ ಸಿಗ್ತೀವ್ರಿ. ಹ್ಞೂ ಈಗ ಈ ಗೋಧಿ ಹುಗ್ಗಿ ಕುದಿತಿದ, ಇನ್ನೊಂದು ಸ್ವಲ್ಪ ಕುದಿಬೇಕು ಅದು.
ಹ್ಞೂ ಹ್ಞೂ
ಇನ್ನೂ ಸಣ್ಣಗೆ ಕುದಿಯೋದ್ರಾಗ ಇವು ಏನು ಡ್ರೈ ಫ್ರೂಟ್ಸ್ ತೊಗೊಂಡೇನಲ್ಲ ನಾವು, ತುಪ್ಪದಾಗ ಅದ್ರಾಗ ಏನು ಕರಿಯಂಗಿಲ್ಲ, ಹಿಂಗೆ ಹಾಕ್ತೀವಿ.
ಹ್ಞೂ ಉರಿಯಾಗಲ್ಲ.
ಹ್ಞೂ, ಉರಿಯಂಗಿಲ್ಲ, ಹಿಂಗೆ ಹಾಕ್ತೀವಿ ರೀ. ಮತ್ತು ನೀವು ಕ ಉರಿತೀರಿ ಏನು ನೋಡ್ರಿ, ಗೊತ್ತ ಕರಿತೀರಿ ಏನೋ ಗೊತ್ತಿಲ್ಲ ನನಗೆ, ಫ್ರೈ ಮಾಡ್ತೀರೇನೋ, ಆದ್ರೆ ನಾವು ಹಿಂಗೆ ಮಾಡೋದು.
ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ರು ನೋಡ್ರಿ.
ಹ್ಞೂ ಹಾಕಿದ್ ನೋಡ್ರಿ. ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ಕಾಸಿದ್ರಿ ಇದು ತುಪ್ಪ ಹಾಕ್ತೀನಿ. ಈಗ ಇನ್ನೊಂದು ಸ್ವಲ್ಪ ಐತ್ರಿ, ಆಮೇಲೆ ಮ್ಯಾಲೆ ಬೇಕಾರೆ ಹಾಕ್ಯಂಡು ಉಣ್ಬೋದು. ಇದ್ರಾಗ ಹಾಕ್ಬಿಟ್ರೆ ಚಿಂತಿರಂಗಿಲ್ಲ.
ಹ್ಞೂ
ಮಸ್ತ್ ಗೋಧಿ ಹುಗ್ಗಿ ನೋಡ್ರಿ ಇದು. ಎದಕ್ಕೆ ನೋಡಾಕತ್ತೇನ
ಹ್ಞೂ
ನೋಡ್ರಿ. ಫುಲ್ ಕಂಪ್ಲೀಟ್ ಆಗಿಂದ ಮತ್ತೆ ನಿಮ್ಗೆ ಆಮೇಲೆ ತೋರಿಸ್ತೀವಿ ರೀ. ಯಾಕಂತಂದ್ರೆ ವಿಡಿಯೋ ಭಾಳ ದೊಡ್ಡದಾಗ್ಬಿಡುತ್ತಲ್ರಿ ಫ್ರೆಂಡ್ಸ.
ಅನ್ನ ರೆಡಿ ಆಗೈತ್ರಿ. ಇಲ್ಲಿ ಪಲ್ಯ, ಇವೆರಡು ಪಲ್ಯ ರೀ. ಸಾಂಬಾರು ಆಗಲೇ ಎಲ್ಲ ತೋರ್ಸಿವಿ.
ತಡಿ ತೋರಿಸ್ಬಿಡ್ತೀನಿ.
ಕಾಳು ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ.
ಹಾಂ, ಬದ್ನೆಕಾಯಿ ಹ್ಞೂ ರೆಡಿ ಮಾಡಿ.
ಈಗ ಉಳ್ದಿರೋದಂದ್ರೆ ಬಜ್ಜಿ ನೋಡ್ರಿ. ಇದು ಅಂಕಲ್ ರೆಡಿ ಆಗತೈತಿ.
ಹ್ಞೂ
ಬಜ್ಜಿ ಒಂದು ಮತ್ತು ಹಪ್ಪಳ ಒಂದು ಕರೆದ್ಬಿಟ್ರೆ ಆತ್ರಿ.
ಹಾಲು ಇನ್ನೊಂದು ಹೇಳ್ತೀನಿ ರೀ ಫ್ರೆಂಡ್ಸ, ಹಾಲು ಊಟ ಮಾಡೋ ಹೊತ್ನ್ಯಾಗ ನಾವು ಹಾಕ್ಯಂದು ಊಟ ಮಾಡ್ತೀವಿ ರೀ. ಯಾಕಂತಂದ್ರೆ ಈಗ ಹಾಲು ಹಾಕಿದ್ರೆ ರಾತ್ರಿ ಉಳಿದ್ರೆ ಅಳಸ್ತೈತ್ರಿ ಅದು. ನಾಳೆಗೆ ನಾಳೆ ಉಣ್ಣಕ್ಕೆ ಆಗಂಗಿಲ್ಲ. ಅದಕ್ಕೆ ಹಾಲು ಹಾಕ್ಲಿಲ್ಲ ಅಂತಂದ್ರೆ ನಾಳೆ ಊಟ ಮಾಡಕ್ಕೆ ಬರುತ್ತೆ. ಬೇಕಾದ್ರೆ ನಾವು ಹಾಲು ತರಿಸಿ ಕಾಯಿಸ್ಕೊಂಡು ಮ್ಯಾಗ ಹಾಕ್ಯಂದು ಊಟ ಮಾಡ್ಬೋದು ರೀ. ಈಗ ಇದಕ್ಕೆ ಹಾಕಂಗಿಲ್ಲ, ನಾನು ಹಾಕಂಗಿಲ್ಲ ರೀ. ಆ ಥರ ಅಳಸತ್ತಲ್ರಿ. ಈಗ ಒಂದು ಹೇಳಕ್ಕಾಗಲ್ರಿ, ಒಂದೊಂದು ಸಲ ಉಳಿದು ಬಿಡುತ್ತೆ. ನಾವು ಉಳ್ದದ್ದು ಊಟ ಮಾಡ್ತೀವಿ ರೀ, ಅದನ್ನೇನು ಚೆಲ್ಲಂಗಿಲ್ಲ ರೀ. ನಾವು ರಾತ್ರಿ ಪಾತ್ರಿದು
ಈ ಕಡೆ ಆಲ್ರೆಡಿ ಇದು ಕಾಯಕಿಟ್ಟಿದ್ರು ನೋಡ್ರಿ, ಅಗಲಕ್ಕೆ ಅದಾವು.
ಹ್ಞೂ ರಾತ್ರಿ ಪಾತ್ರಿದು ಉಳ್ದಿರ್ತಲ್ರಿ, ನಾವು ಊಟ ಮಾಡ್ತೀವಿ ರೀ. ನಾವು ಏನು ವೇಸ್ಟ್ ಮಾಡಂಗಿಲ್ಲ. ಅನ್ನ ಇರಲಿ, ಏನೇ ಇರಲಿ, ಸಾಂಬಾರು ಇರಲಿ, ನಾವೆಲ್ಲ ಊಟ ಮಾಡ್ತೀವಿ ರೀ.
ಚೆಲ್ಲಲ್ರಿ ನಾವು.
ಹಂಗಾಗಿ ನಾವು ನಾನೀಗ ಹಾಲು ಹಾಕಲ್ರಿ, ಸ್ವಲ್ಪ ತುಪ್ಪ ಹಾಕೀನಿ. ತುಪ್ಪ ಹಾಕ್ಬೋದು ರೀ, ಏನು ಅಳ್ಸಂಗಿಲ್ಲ. ಒಟ್ಟು ಹಾಲು ಹಾಕ್ಬಾರ್ದ್ರಿ. ಹಾಲು ಹಾಕ್ಯಂದು ಊಟ ಮಾಡಿಬಿಡ್ಬೇಕ್ರಿ, ಅದನ್ನ ಇಡಬಾರ್ದು. ಕೊಬ್ಬರಿ, ಗಸಗಸಿ ಗಸಗಸಿನ ಹಾಕೀನಿ ರೀ. ಗೋಡಂಬಿ, ದ್ರಾಕ್ಷಿ ಹಾಕಿಲ್ರಿ. ದ್ರಾಕ್ಷಿ ತಂದಿದ್ದಿಲ್ಲ ರೀ ನಮ್ಮ ಯಜಮಾನ್ರು, ಅದಕ್ಕೆ ಬ್ಯಾಡಪ್ಪ ಅಂತಂದು ಇಷ್ಟ ಹಾಕಿ ನೋಡ್ರಿ.
ಇಷ್ಟೆಲ್ಲ ಅಡುಗೆ ನೋಡ್ರಿ.
ನಿಮ್ಗೆ ಆಮೇಲೆ ಸಿಗ್ತೀವಿ.
ನೋಡ್ರಿ, ಈಗ ದೇವ್ರ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿವ್ರಿ. ಮತ್ತು ಇಲ್ಲೇ ನೈವೇದ್ಯ ಇಟ್ಟಿವಿ ನೋಡ್ರಿ.
ಹ್ಞೂ, ನೈವೇದ್ಯ ತೋರ್ಸವ್ವ.
ನೋಡ್ರಿ, ನೈವೇದ್ಯ ಇಟ್ಟಿವಿ ನೋಡ್ರಿ.
ಬರೇ ಅಲ್ಲ, ಅಡ್ಗೆ ಮಾಡೋದು ತಿನ್ನೋದು ಅಂತ ಕಮೆಂಟ್ ಮಾಡ್ತಾರ, ಅದಕ್ಕೆ ತೋರ್ಸು.
ಹಾಂ, ನೈವೇದ್ಯ ಇಟ್ಟಿವಿ ನೋಡ್ರಿ. ಬರ್ರಿ, ನಮ್ಮ ಮಮ್ಮಿಯವ್ರು ಏನು ಮಾಡಕ್ಕೆ ಕುಂತಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಮಮ್ಮಿ, ಏನು ಮಾಡ್ತಿದ್ದೀಯಾ?
ಈಗ ಅಡಿಗೆಲ್ಲ ರೆಡಿ ಆಗೈತೆ. ಈಗ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಮತ್ತೆ ಅದಕ್ಕೂ ನೀವು ಹಂಗೆ.
ಹಾಂ, ಇವೆಲ್ಲ ಅಲ್ಲಿ ದೇವ್ರಿಗೆ ಒಯ್ಬೇಕು ನೋಡ್ರಿ.
ಹ್ಞೂ, ಅಳ್ಳು ಅಳ್ಳು ಹುರ್ದೀನಿ, ತೋರ್ಸ.
ನೈವೇದ್ಯ ಇಲ್ಲ, ಅಳ್ಳು ಮತ್ತು ಉಂಡೆ. ಇಲ್ಲಿ ಕಾಯಿ ತೊಗೊಂಬಂದಾರ ನಮ್ಮ ಅಪ್ಪಾಜಿಯಾರು. ಮತ್ತು ಅಲ್ಲಿ ಅಕ್ಕಿ ಅದ ನೋಡ್ರಿ.
ಹ್ಞೂ, ಇವು ಏನಪ್ಪ ಅಂತಂದ್ರೆ ಅಲ್ಲಿ ನಾಗಪ್ಪಗೆ ಹಾಕಕ್ಕ ದಾರ ದಾರ ರೆಡಿ ಮಾಡಕತ್ತೀನಿ.
ಹ್ಞೂ, ಹಾಂ, ಅದನ್ನ.
ಮಮ್ಮಿ, ಅಲ್ಲಿ ಬತ್ತದವಲ್ಲ ನಾಗಪ್ಪ ನಾಗಪ್ಪಗೆ ಹಾಕಕ್ಕ.
ಅಮ್ಮ ಅಂತಮ್ಮ,
ಹ್ಞೂ.
ನಾಗಪ್ಪಗೊಂದು ಹಾಕ್ರಿ, ನೀನೊಂದು ಹಾಕಿ ಸುಪ್ರಿಯ.
ನಾನಾ?
ಹ್ಞೂ,
ಹಾಂ
ಹಾಂ, ಇದು ಎರಡದನು
ಹ್ಞೂ.
ಇಂತ ಮಾತಾಡ್ರಿ.
ಕೊಬ್ಬರಿ ಬೆಟ್ಲ ಮಾಡ್ಯಾರಿ ನಮ್ಮ ಮಮ್ಮಿಯಾರ. ಆಮೇಲೆ ತೋರಿಸ್ತೀನಿ ತಡ್ರಿ ನಿಮ್ಗೆ.
ಇವು ಹಂಗನೂಲ ಹಂಗನೂಲ್ ಇವು ಅಲ್ಲೇ ಹೋಗಿ ಇದನ್ನ ಮಾಡ್ತಾರೆ, ಏನು ಇಲ್ಲೇ ಕಟ್ ಮಾಡ.
ಏ ಬಿಚ್ ಬಿಡವ ಇಲ್ಲೇ.
ಹಂಗಲ್ಲ ಏನು ಮಮ್ಮಿ?
ಹ್ಞೂ, ಹಂಗನೂಲು.
ಹಾಂ, ಅವನ್ನ ಇಲ್ಲಿ ಇಟ್ಟಿವಿ ನೋಡ್ರಿ ಈಗ.
ಇದು ಹಾಲು ಹಾಕಕ್ಕ ಕೊಬ್ಬರಿ ಬಟ್ಲ.
ಹಾಂ,
ಹ್ಞೂ, ಇದು ನೈವೇದ್ಯ. ಇವು ಅಕ್ಕಿ ಕಾಳು.
ಅದಕ್ಕೇನ ಕಲಿಸ್ಬೇಕಂದೆ.
ಹ್ಞೂ.
ಬಂದ್ಮೇಲೆ.
ನೋಡ್ರಿ, ನಾವು ಹಾಲಕ್ಕಕ್ಕೆ ಬಂದೇವಿ. ಹ್ಮ್. ಹ್ಮ್. ಹ್ಮ್.
ಈಗ ಬಂದೆ ನೋಡ್ರಿ ಮನೆಗೆ.
ಹ್ಞೂ ತೋರ್ಸಲ್ಲ ಫಸ್ಟ್.
ಹ್ಞೂ, ಇಷ್ಟೆಲ್ಲ ಅಡುಗೆ.
ಹ್ಞೂ ಇಲ್ಲಿ ತೋರ್ಸು, ಏನೇನಂತ ತೋರ್ಸು.
ಬಜ್ಜಿ, ಚಕ್ಲಿ, ಶೇಂಗಾ ಉಂಡೆ, ಎಳ್ಳುಂಡೆ, ಹಪ್ಪಳ, ಗೋಧಿಗ್ಗಿ, ಕಾಳು ಪಲ್ಯ,
ಉಂಡಿ, ಗೋಧಿಗ್ಗಿ ಎಲ್ಲ ಹಾಕ್ಲ,
ಹ್ಞೂ,
ಬದ್ನೆಕಾಯಿ ಪಲ್ಯ, ಹಾಲು, ತುಪ್ಪ, ಮೆಣಸಿನ್ಕಾಯಿ.
ತುಪ್ಪ ಹಾಕಿನಿ. ಫಸ್ಟ್ ಉಂಡ್ರಿ, ಆಮೇಲೆ ಹೇಳ್ರಿ. ಉಣ್ಕಿನ ಮೊದ್ಲಾಗ ಹೇಳ್ಬೇಡ್ರಿ. ಫಸ್ಟ್ ಉಂಡ್ರಿ. ಒಂದೊಂದು ಬಜ್ಜಿ ತಗೋರಿ ಮೂವರು, ಹಪ್ಪಳ ಅದಾವು ಮುಂದ್ಕತ್ ಬಾರ. ಹ್ಞೂ
ಸೂಪರಾಗೈತೆ.
ಗೋಧಿಗ್ಗಿ ಹೆಂಗೈತ್ರಿ?
ಚಲೋ ಆಗೈತೆ.
ಹ್ಞೂ,
ಬಜ್ಜಿ ತಗೋರಿ.
ಗೋಧಿಗ್ಗಿ, ಬದ್ನಿಕಾಯಿ ಪಲ್ಯ ಎಲ್ಲ ಮಸ್ತಾಗೈತೆ.
ಹ್ಞೂ ಒಂದು ಎರಡು ಎತ್ತಿಕಾಯಿ ಹಾಕೀನಿ.
ಹ್ಞೂ, ಹೇಗಾಗಿದೆ ಮಕ್ಕಳೇ?
ಅನ್ನ ಸಾರು ಉಣ್ಣ ಮುಂದೆ ತೋರಿಸ್ತೀವಿ ರೀ. ಉಂಡೆ ಚಲೋ ಆಗ್ಯಾವ ರೀ?
ಹಾಂ, ಉಂಡೆ ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವ ಉಂಡೆ?
ಅಮ್ಮಿ
ಉಂಡೆ ಮಸ್ತ್ ಆಗ್ಯಾವ.
ಅಮ್ಮಿ, ಉಂಡೆ ಕಾಟ್ ಕೊಬ್ಬರಿ ಉಂಡೆ ಆಡ್ಬೇಕಲ್ಲ.
ಹ್ಞೂ,
ಹ್ಞೂ ಕೊಬ್ಬರಿ ಬಟ್ಲ ತೋರಿಸ್ತೀನಿ ರೀ ಫ್ರೆಂಡ್ಸ, ಕಟ್ಟೀನಿ. ಏನಾತ
ಹ್ಮ್
ಎಲ್ಲ ಅನ್ನ ನೋಡಿದ್ನ ಆತ.
ನನ್ನ ಫೇವ್ರೆಟ್ ಚಕ್ಲಿ ನೋಡಿ.
ನನ್ನ ಫೇವ್ರೇಟ್ ಗೋಧಿ ಹುಗ್ಗಿ.
ಸುಮ್ಮನೆ ರೀ, ಒಂದು ಚಟ್ನಿ ಅನ್ನ ಸಾರು ಉಣ್ತಾನೆ. ಒಂದು ಚಟ್ನಿ, ಅನ್ನ, ಕಡಲೆ ಪುಡಿ, ಬ್ಯಾಳೆ ಸಾಂಬಾರು ಉಂಡ್ರಿ.
ಗೋಧಿಗೆ ಮಾತ್ರ ಮಮ್ಮಿ ಎಕ್ಸಲೆಂಟ್, ಸೂಪರ್.
ಹ್ಞೂ ಸೂಪರ್ ಐತಲ್ಲ.
ಹ್ಞೂ ಹ್ಞೂ.
ಸಾಂಬಾರು ಚಲೋ ಆಗೈತೆ.
ಕಡಲೆ ಪುಡಿ ಕಲಸ, ಒಂದು ಚಟ್ನಿ ಕಲಸ ಉಂಡು ನೋಡಿ ಹಂಗೈತಂತ ಯಾ.
ಅಪ್ಪಾಜಿ.
ಹ್ಞೂ, ಸೂಪರ್. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಹ್ಞೂ.
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ. ಗೋಧಿಗ್ಗಿ ಮತ್ತೆ ಚಕ್ಲಿ. ಮಮ್ಮಿ, ಗೋಧಿಗ್ಗಿ ಆಮೇಲೆ ನನಗೈತೆ ಎರಡು ಗೋಡಂಬಿ ಸಿಕ್ಕವು, ಎರಡು ಗೋಡಂಬಿ ಸಿಕ್ಕವು.
ನೋಡು.
ಅಲ್ಲ, ಸಿದ್ದಪ್ಪನ ಸರ್ದೇ ಇಲ್ಲ.
ನೋಡ.
ಹ್ಮ್.
ನೋಡೋಣ, ನಾ ರೊಟ್ಟಿ ಪಲ್ಯ ಉಣ್ಣಾಕತ್ತೀನಿ ರೀ.
ಆಗ ಗೋಧಿಗೆ ಹಾಲು, ಇದು ಪಲ್ಯ, ಇದು ಕಾಳು ಪಲ್ಯ, ಚಕ್ಲಿ, ಅದೇನದು ಬಜ್ಜಿ, ಸಂಡಿಗೆ ಇದು.
ಹ್ಞೂ. ನಿಮ್ಗೆ ಹಿಂದಾಗಡೆ ಕೊಬ್ಬರಿ ಬಟ್ಲ ಆಡ್ಸಮ್ಮನ್ ಸಿಗ್ತೀವಿ ರೀ. ನೋಡ್ರಿ ಕೊಬ್ಬರಿ ಬಟ್ಲ ಎಲ್ಲಿ ಅಮ್ಮ? ಇಬ್ಬರು ಜೋಡಿಲಿ ಹಿಡ್ಕರ್ರಿ. ಎತ್ತು ಸುಪ್ರ ಮ್ಯಾಕತ್ ಸ್ವಾಮಿ. ಹ್ಞೂ. ನೋಡ್ರಿ ಕೊಬ್ಬರಿ ಬಟ್ಲ ಇಲ್ಲಿ ಸಾಬ್ರ ಕೈಯಾಗ ಐತ್ರಿ. ಅವರು ಉಂಡಿ ತಿನ್ನಕತ್ಯಾರ.
ನೋಡಮ್ಮಿ.
ಹಾಂ.
ಇಬ್ರು ಚಂದಾಗನ ಆಡ್ಸೋಲ್ರ.
ನೀ ಆಡ್ಸು, ನಮ್ಗೆ ಯಾಕೆ?
ನಿಂದ್ರಬೇಕಿದ, ನಿಂತ ಮೇಲೆ ಒಳಸ್ತೀರಿ. ಹ್ಞೂ, ನಿಂತ್ ನೋಡು.
ಕೈ ತೆಳಗ್ ಇಳಿಸು. ಹ್ಞೂ. ಇದ ನೋಡ್ರಿ, ಈ ನೋಡ್ರಿ, ಜೋಕಾಲಿ ಕಟ್ಟಿ ಕೊಟ್ಟಿನಿ, ಆಡಾಕತ್ತಾರ ನೋಡ್ರಿ.
ಮಮ್ಮಿ, ನಾನು ಕೊಡು ನೋಡು.
ನಾ ಈಗ
ಕೈ ತೆಗಿ ಸುಪ್ರಿ. ಚಲೋ ಐತಾ?
ಜೋಕಾಲಿ ಮಸ್ತ್ ಐತ್ ನೋಡ್ರಿ.
ಏನೋ ಒಂದವ ಒಟ್ಟ, ಹೌದಿಲ್ಲ?
ಮಸ್ತ್ ಐತ್ ಜೋಕಾಲಿ.
ರೀಲ್ಸ್ ರೀಲ್ಸ್ ಮಾಡೀವ್ರಿ, ನಾಳೆರ ಇವತ್ತರ ಬಿಡ್ತೀವಿ.
ಹಾಂ ಹಾಂ.